ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ Darshan ಸರ್ ಅವರ ಅಭಿಮಾನಿಗಳ ಜೊತೆ ಕರಿಯಾ ರೀ ರಿಲೀಸ್ ನ ನೋಡ್ಬೇಕು ಅಂತ ನಾನು ಬಂದೆ. ಯಾಕಂದ್ರೆ ಈ ಫಸ್ಟ್ ಡೇ ಫಸ್ಟ್ ಶೋ ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. ಯಾಕಂದ್ರೆ ನಮ್ ಡಿ ಬಾಸ್ ಅಭಿಮಾನಿಗಳು ಎಷ್ಟಿರ್ತಾರೆ ಅಂದ್ರೆ, ಒಂದ್ ನಿಮಿಷ, ಎಷ್ಟಿರ್ತಾರೆ ಅಂದ್ರೆ ಯಾವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋ ನೋಡೋ ಅನುಭವ ನನ್ಗೆ ಆಗಿರ್ಲಿಲ್ಲ. ಆದ್ರೆ ಇವತ್ತು ಆ ಅನುಭವ ನನಗೆ ಸಿಕ್ತು. ಸಿನಿಮಾ ಹೇಗಿದೆ ಅಂತಾನೆ ನನಗೆ ಮರ್ತೋಯ್ತು. ಯಾಕಂದ್ರೆ ನಾನು ಕಣ್ ತುಂಬಾ Darshan ಸರ್ ಅವ್ರನ್ನ ತುಂಬ್ಕೋತಾ ಇದ್ದೆ ನಾನು. ತುಂಬಾ ಖುಷಿ ಆಯ್ತು Darshan ಸರ್ ಅವ್ರನ್ನ ನಾನು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ. ಅದ್ರಲ್ಲೂ ರೀ ರಿಲೀಸ್ಗೆ ಯಾವ ಒಂದು ಹಬ್ಬದ ವಾತಾವರಣ ಇತ್ತು ಅಂತ ಅಂದ್ರೆ, ಇನ್ನ Darshan ಸರ್ ಆದಷ್ಟು ಬೇಗ ನೀವು ಬಂದು ನಿಮ್ಮ ಡೆವಿಲ್ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡಿ.
ಬಂದೇ ಬರುತ್ತೆ ಮೇಡಮ್.
ಆಮೇಲೆ ಸರ್, ನಿಮಗೆ ಇರುವಂತ ಅಭಿಮಾನಿಗಳು ಏನಿದಾರಲ್ಲ, ನೀವು ಹೇಳ್ದಾಗೆ ಅಭಿಮಾನಿ ದೇವರುಗಳೇ, ಅಭಿಮಾನಿ ಸೆಲೆಬ್ರಿಟೀಸ್. ಯಾಕೆ ಅಂತ ನನ್ಗಿವತ್ತು ಹೇಗ್ ಅರ್ಥ ಆಯ್ತು ಅಂದ್ರೆ, ನೋಡಿ ಇವತ್ತು ನನ್ನನ್ನು ಸೇರಿದಂಗೆ ಎಷ್ಟು ಜನ ಅಭಿಮಾನಿಗಳು ಯಾರು ಯಾರು ಕರ್ಸ್ಕೊಂಡಿಲ್ಲ, ಅವರಾಗೆ ಸ್ವಂತ ಪ್ರೀತಿಯಿಂದ ವಿಶ್ವಾಸದಿಂದ ಬಂದಿರೋಂಥವ್ರು. ಆ ಒಂದು ಸಂತೋಷನ ನೋಡಿ ನಿಜವಾಗ್ಲೂ ಇವತ್ತು ಎಲ್ರು ಯಾಕೆ ನಿಮ್ಮಲ್ಲಿ ಇಷ್ಟು ಅಸೂಯೆ ಪಡ್ತಾರೆ ಅಂತ ಅರ್ಥ ಆಯ್ತು. ಯಾಕಂದ್ರೆ ಯಾರು ಇಷ್ಟೊಂದು ಅಭಿಮಾನಿ ಆಮೇಲೆ ನಾನು ಡಿ ಬಾಸ್ ಅವರ ಅಭಿಮಾನಿಗಳಲ್ಲಿ ಕೈ ಮುಗಿದು ಒಂದು ಕೇಳ್ಕೊಳ್ತೀನಿ, ಯಾರು ನಮ್ಮ ಬಾಸ್ ಮೇಲೆ ಕೆಟ್ಟದಾಗಿ ಮಾತಾಡಿದ್ರು, ದ್ವೇಷ ತೋರಿಸಿದ್ರು ದಯವಿಟ್ಟು ರೆಸ್ಪಾಂಡ್ ಮಾಡಬೇಡಿ. ಎಲ್ರಿಗೂ ಒಂದ್ ಕಾಲ ಬರುತ್ತೆ, ಈಗ ಕಾಲ ಚೆನ್ನಾಗಿಲ್ಲ. ಹಾಗಾಗಿ ದಯವಿಟ್ಟು
ಮಾಡ್ಬೇಕಾದ್ರೆ ಒಂದು ಕೂದಲು ಬಾಸ್ ಹೇಳ್ದಂಗೆ.
ದಯವಿಟ್ಟು ಎಲ್ಲರೂ ಸುಮ್ಮನೆ ಇದ್ಬಿಡಿ, ಒಳ್ಳೆ ಕಾಲ ಎಲ್ರಿಗೂ ಬಂದೇ ಬರುತ್ತೆ. Thank you so much.
Madam, ಇನ್ನೊಂದು
ಕಾನೂನ್ ಬಗ್ಗೆ ಆಗ್ಲಿ, ಕ್ರಮದ ಬಗ್ಗೆ ಆಗ್ಲಿ, ಅದ್ರ ಬಗ್ಗೆ ಆಗ್ಲಿ ನಾವ್ ಯಾರು ಮಾತಾಡಬಾರ್ದು, ಮಾತಾಡಕ್ ಹೋಗ್ಲೂಬಾರ್ದು. ನಮ್ ದೇಶದ ಕಾನೂನ್ ಬಗ್ಗೆ ನಮ್ಗೆ ನಂಬಿಕೆ ಇದೆ, ಅದೇನಾಗುತ್ತೋ ಆ ದಾರಿ ತಗೊಳ್ಳಿ. ಆದ್ರೆ ಇಲ್ಲಿ ಹುಳಿ ಹಿಂಡೋ ಅಂತ ಕೆಲಸಗಳು ನಡೀತಾ ಇದೆಯಲ್ಲ, ಅದು ನಡಿಬಾರ್ದು ಅಷ್ಟೇ. ಆಮೇಲೆ ಯಾರೋ ಒಂದ್ ಕೆಟ್ಟದ್ ಹೇಳಿದ್ರು ಅಂತ ಯಾರು ದಯವಿಟ್ಟು ರೆಸ್ಪಾಂಡ್ ಮಾಡಬೇಡಿ, ಸುಮ್ನೆ ಇದ್ಬಿಡಿ. ಆಮೇಲೆ ಏನ್ ಗೊತ್ತಾ, ಅಭಿಮಾನಿಗಳು ಏನ್ ಮಾತಾಡ್ತಿರೋ, ನೀವು ಡಿ ಬಾಸ್ ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ, ಅವರು ನಿಮ್ ಹೆಸರು ಹೇಳಿ ಕರೆಯಲ್ಲ, ಸುರೇಶ್ ಹೀಗಂದ್ರು, ರಮೇಶ್ ಹೀಗಂದ್ರು ಅಂತ ಅನ್ನಲ್ಲ. ಡಿ ಬಾಸ್ ಅಭಿಮಾನಿಗಳು ಈ ತರ ಬಿಹೇವ್ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಡಿ ಬಾಸ್ ಅವರಿಗೆ ನಾವು ಕಪ್ಪು ಚುಕ್ಕೆ ಮಳಿಯೋದು ಬೇಡ, ದಯವಿಟ್ಟು ಸುಮ್ಮನೆ ಇದ್ದು ಬಿಡೋಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.